ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬಸವಲಿಂಗಯ್ಯ ಸ್ವಾಮಿ ಮಾತಾಡೋದು. ಇವತ್ತು ಹನ್ನೊಂದನೇ ಸಂಚಿಕೆ. ಸಂಚಿಕೆಯ ವಿಷಯ ಇಷ್ಟೇ, ಅಣ್ಣ ತಮ್ಮ. ಅಂದರೆ ಈ ಅಣ್ಣ ತಮ್ಮರ ಒಂದು ಬಾಂಧವ್ಯ ಹೆಂಗಿರಬೇಕು, ಹೇಗಿರಬೇಕು ಅಂತ ಸ್ವಲ್ಪ ನೋಡ್ಕೊಂಬರೋಣ ಇವತ್ತು. ನೋಡಿ, ಒಂದು ಗಾದೆನಿದೆ, ಹುಟ್ಟುತ್ತಲೇ ಅಣ್ಣ ತಮ್ಮರು ಬೆಳೆಯುತ್ತೆ ಬೆಳೆ ಬೆಳೆಯುತ್ತೆ ದಾಯಾದಿಗಳು ಅಂತ. ಈ ರೀತಿ ಆ ಒಂದೇ ತಟ್ಟೆಯಲ್ಲಿ ಊಟ ಮಾಡಿರ್ತೀವಿ, ಒಂದೇ ಬಟ್ಟೆಗಳನ್ನ ಹಾಕೊಂಡಿರ್ತೀವಿ. ಇಪ್ಪತ್ತೈದು ವರ್ಷ ಇಪ್ಪತ್ತಾರು ವರ್ಷ ಒಂದೇ ಒಂದು ಒಂದು ಕೂಡು ಕುಟುಂಬದಲ್ಲಿ ಬೆಳೆದು ನಾವೆಲ್ಲ ದೊಡ್ಡವರಾಗಿರ್ತೀವಿ. ಆದ್ರೆ ಈ ಮದುವೆ ಆಗಿಂದ ಏನಾಗುತ್ತೆ ಏನೋ ಗೊತ್ತಿಲ್ಲ ಅಲ್ಲ. ಕೆಲವೊಂದು ಫ್ಯಾಮಿಲಿಗಳು ಹೇಳ್ತೀನಿ, ಎಲ್ಲಾ ಫ್ಯಾಮಿಲಿಗಳು ಹಂಗಿರಲ್ಲ. ಕೆಲವೊಂದು ಫ್ಯಾಮಿಲಿಗಳು ಮದುವೆ ಆಗಿ ಎರಡು ವರ್ಷದಲ್ಲಿ ಗಲಾಟೆ ಮಾಡ್ಕೊಂಡು ಹೊರಗಡೆ ಹೋಗ್ಬಿಡ್ತಾರೆ. ನೋಡಿ, ಎರಡೇ ವರ್ಷದ ಪ್ರೀತಿ ಇಪ್ಪತ್ತೈದು ವರ್ಷದಿಂದ ಕೂಡಿ ಬಾಳಿದ ಒಂದು ಕೂಡು ಕುಟುಂಬದಲ್ಲಿ ಒಂದು ಮದುವೆ ಎಂಬ ಒಂದು ಮಾಡ್ಕೊಂಡಾಗ ಏನಾಗ್ತಾರೆ, ಅದು ಹಾಳು ಮಾಡುತ್ತೆ ನೋಡಿ ಅಲ್ವಾ. ಇವತ್ತು ಇಪ್ಪತ್ತೈದು ವರ್ಷ ನಾವು ಜೊತೆಗಿರ್ತೀವಿ, ಆಟ ಆಡಿರ್ತೀವಿ, ಕಷ್ಟ ನಮ್ಮ ಅಪ್ಪ ಅಮ್ಮನ ಕಷ್ಟಗಳನ್ನ ನೋಡ್ಕೊಂಡಿರ್ತೀವಿ ನೋಡಿ ಅಲ್ವಾ. ನಮ್ಮ ತಂದೆ ತಾಯಿಗಳಿಗೆ ಕಷ್ಟಕ್ಕೆ ಭಾಗಿಯಾಗಿರ್ತೀವಿ. ಓಕೆ, ಈಗ ನೋಡಿ, ಚಿಕ್ಕವರಿದ್ದಾಗ ಒಬ್ಬ ಅಣ್ಣ ತಮ್ಮರು ಹೆಂಗಂದ್ರೆ, ಯಾರೋ ತಮ್ಮಗ್ ಬಂದು ಏನೋ ಸ್ವಲ್ಪ ಗಲಾಟೆ ಮಾಡಿ ಹೊಡೆದ್ರಂತಂದ್ರೆ, ನೀನೇನು ನಮ್ಮ ತಮ್ಮಗ್ ಹೊಡೆದ್ ಬಿಡ್ತೀನಿ ನೀನು ಅಂತೇಳಿ ಅವ್ರ ಅವ್ರ ಜೊತೆ ಜಗಳ ಮಾಡ್ತೀವಿ. ಆ ಈಗ ಹಂಗಲ್ಲ, ಬರ್ತಾ ಬರ್ತಾ ಹೆಂಗಾಗ್ಬಿಡುತ್ತಂದ್ರೆ, ಮದುವೆ ದೊಡ್ಡವರಾದ್ಮೇಲೆ ಏ ಹೊಡೆದ್ ಹೊಡ್ಲಿ ಬಿಡು, ಅವ್ನ ಏನೋ ಮಾಡಿರ್ತಾನ ಅದಕ್ಕೆ ಹೊಡೆದಿರ್ತಾರ ಅಂತ ಈ ಭಾವನೆಗಳು ಬಂದ್ಬಿಡುತ್ತೆ. ಅಂದ್ರೆ ಹುಟ್ಟುತ್ತಲೇ ಅಣ್ಣ ತಮ್ಮರು ಬೆಳೆ ಬೆಳೆಯುತ್ತೆ ದಾಯಾದಿಗಳು. ನೋಡಿ, ಈ ಒಂದು ಆಸ್ತಿಗೋಸ್ಕರ ಜಗಳ ಆಡೋದು ಅಲ್ವಾ. ಆಸ್ತಿಗೆ ಇದು ಬರೀ ಈಗ ಈಗಿಂದ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಪ್ರತಿಯೊಂದರಲ್ಲಿ ಬರೀ ಆಸ್ತಿಗೋಸ್ಕರ ಜಗಳ, ಹಣಕ್ಕೋಸ್ಕರ ಜಗಳ. ಇವಾಗ ಪ್ರೀತಿ ವಾತ್ಸಲ್ಯಕ್ಕೆ ಬೆಲೆನೇ ಇಲ್ಲ ಈಗ. ನೋಡಿ, ಏನು ಅಣ್ಣ ಒಂದ್ ಸ್ವಲ್ಪ ಜಾಸ್ತಿ ತಗೊಂಡಿರ್ತಾನೆ, ತಮ್ಮ ಸ್ವಲ್ಪ ಕಡಿಮೆ ತಗೊಂಡಿರ್ತಾನೆ, ಇಲ್ಲ ಅಣ್ಣ ತಮ್ಮ ಕಡಿಮೆ ತಗೊಂಡಿರ್ತಾನೆ, ಅಣ್ಣ ಜಾಸ್ತಿ ತಗೊಂಡಿರ್ತಾನೆ ಅಂತ ಬಾಂಧವ್ಯಗಳು ಇಲ್ಲ ಈಗ. ಯಾಕಂತ ಕೇಳಿದ್ರೆ, ನಾವು ಚಿಕ್ಕವರಿದ್ದಾಗ ಒಂದೇ ತಟ್ಟೆಯಲ್ಲಿ ಊಟ ಮಾಡಿರ್ತೀವಿ. ಬೆಳೆ ಬೆಳೆಯುತ್ತಾ ನೋಡಿ ಹೆಂಗಂದ್ರೆ ಆಸ್ತಿಗೋಸ್ಕರ ಕೊಲೆಗಳೇ ಆಗ್ಬಿಡ್ತವೆ. ಓಕೆನಾ? ಇಷ್ಟು ಹೆಂಗಂದ್ರೆ ನಾವು ಇಷ್ಟು ಒಂದು ಪ್ರೀತಿ ವಾತ್ಸಲ್ಯ ಎಂಬುದು ಬೆಳೆ ಬೆಳೀತಾ ನಮಗೆ ಬರೋದೇ ಇಲ್ಲ. ಅದಕ್ಕೆ ಎಲ್ಲರ ಮನೆ ಹಂಗಿರಲ್ಲ, ಕೆಲವ್ರ ಮನೆ ಇರುತ್ತೆ, ಇಲ್ಲ ಅಂತಲ್ಲ. ಅಂದ್ರೆ ಯಾವ ಮನೆಯಲ್ಲಿ ಆಸ್ತಿಗಾಗಿ ಜಗಳ ಆಗುತ್ತೋ ನೋಡಿ ಅಲ್ವಾ, ಆಸ್ತಿಗಳು ಬರೀ ಆಸ್ತಿ ಜಗಳ, ಮತ್ತೆ ಆ ಅಣ್ಣ ತಮ್ಮರುಗಳು ಏನೋ ಒಂದು ಬೇರೆ ಒಂದು ಪ್ರಾಬ್ಲಮ್ಗಳಿಂದ ಒಂದು ಜಗಳ ಆಗೇ ಆಗುತ್ತೆ. ಅದಕ್ಕೆ ಈ ಇಪ್ಪತ್ತೈದು ವರ್ಷ ಇಪ್ಪತ್ತಾರು ವರ್ಷ ಒಂದೇ ಕುಟುಂಬದಲ್ಲಿ ಬೆಳೆದು ಎರಡು ಮೂರು ವರ್ಷ ಒಂದು ಮದುವೆ ಎಂಬ ಒಂದು ಆದಾಗ ಏನಾಗುತ್ತಂದ್ರೆ, ಅಲ್ಲಿ ನಮ್ದು ನಾನು ನನ್ನ ಫ್ಯಾಮಿಲಿ ಎಂಬುದು ಬಂದ್ಬಿಡುತ್ತೆ. ಅಣ್ಣ ತಮ್ಮ ಪ್ರೀತಿ ಹೋಯ್ತು, ತಂದೆ ತಾಯಿ ಪ್ರೀತಿ ಹೋಯ್ತು. ಹೀಗೆ ಮದುವೆ ಆದ್ಮೇಲೆ ಒಂದು ಜವಾಬ್ ಜವಾಬ್ದಾರಿ ಬಂದೇ ಬರುತ್ತಿಲ್ಲ ಅಂತಲ್ಲ. ಆದ್ರೆ ಅಂತಂದ್ರೆ ಕೂಡುಬ ಕುಟುಂಬದಲ್ಲಿರುವಾಗ ನಾವು ಬಯಸೋದಿಲ್ಲ.
ಇದು ಹಿಂಗಾಗಿ ತಂದೆ ತಾಯಿಗಳಿಗೂ ಬೇಜಾರು, ಓಕೆನಾ? ತಂದೆ ತಾಯಿಗಳು ಏನಿವು ನಮ್ಮ ಮಕ್ಕಳು ಈ ತರ ಆಗ್ಬಿಟ್ರು, ಹ್ಮ್ ಬೆಳಿ ಬೆಳೀತಾನೆ ಇಷ್ಟು, ನಾವು ಏನಂದ್ರೆ ಇವ್ರು ಏನೂ ಕಮ್ಮಿ ಮಾಡಿಲ್ಲ ನಾವು ಅಂತ ಅವರಿಗೂ ಒಂಥರ ಬೇಜಾರು. ಇವತ್ತು ಅಣ್ಣ ತಮ್ಮಂದರ ನಡುವೆ ಇರುತ್ತೆ, ಅವ್ರ ಹತ್ರ ಪ್ರೀತಿ ಇರುತ್ತೆ, ಬಟ್ ಹೆಂಡತಿ ಮಾತುಗಳನ್ನ ಕೇಳಿ ಏನಾಗುತ್ತೆ ಅಂತಂದ್ರೆ ಆ ಪ್ರೀತಿ ವಾತ್ಸಲ್ಯ ಎಲ್ಲಕ್ಕೆ ಬೆಲೆ ಇಲ್ದಂಗೆ ಆಗ್ಬಿಡುತ್ತೆ. ಒಂದು ನಿಮ್ಗೆ ಚಿಕ್ಕ ಕತೆ ಹೇಳ್ತೀನಿ. ಒಂದು ರಾಮಪ್ಪ ಅಂತ ಒಬ್ಬ ರೈತ. ಆ ರೈತನಿಗೆ ಮೂರು ಜನ ಮಕ್ಕಳು. ಮೂರು ಜನ ಮಕ್ಕಳು ಏನಂದ್ರೆ ಪ್ರತಿದಿನ ಬರೀ ಜಗಳ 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 ಜಗಳ. ಆ ಹೆಂಡತಿ ಮಾತು ಕೇಳೋ ಜಗಳ ಮಾಡೋದು, ಈ ಕಡೆ ನಾನು ಕೆಲಸ ಮಾಡಿ, ಅವ್ರು ತುಂಬಾ ಜಮೀನ್ ಇರುತ್ತೆ, ಒಂದು ಮೂವತ್ ನಲವತ್ತು ಎಕರೆ ಜಮೀನ್ ಇರುತ್ತೆ. ಆ ಜಮೀನ ಅಂದ್ರೆ ನಾನ್ ಯಾಕೆ ಕೆಲಸ ಮಾಡ್ಲಿ, ನೀನ್ ಯಾಕೆ ಕೆಲಸ ಮಾಡ್ಲಿ ಅಂತ ಬರೀ ದಿನ ಜಗಳ. ಆ ರಾಮಪ್ಪನಿಗೆ ನೋಡಕ್ ಆಗಲ್ಲ, ಮೂರು ಜನರ ಪರಿಸ್ಥಿತಿ ನೋಡಕ್ಕೆ ಆಗ್ತಿಲ್ಲ. ಅದಕ್ಕೆ ಎಲ್ಲ ಸಿಟ್ಟು ಒಂದ್ಸಲ ಕೋಪ ಮಾಡಿ ಏನ್ ಮಾಡಿದಂದ್ರೆ ಎಲ್ಲರನ್ನ ಕರೀತಾರಂತೆ. ಕರೆದಾಗ ರಾಮಪ್ಪ ಏನ್ ಮಾಡ್ತಾನ ಅಂತಂದ್ರೆ ಎಲ್ಲರ ಕೈಯಲ್ಲಿ ಒಂದು ಕೋಲು ಕೊಡ್ತಾನಂತೆ, ಇದನ್ನ ಮುರಿರಪ್ಪ ನೀವು ಅಂತಂದು. ಅವಾಗ ಏನ್ ಮಾಡ್ತಾರೆ ಅವರು, ಪಟಕ್ ನಿಂಗೆ ಮುರಿದು ಕೊಟ್ಬಿಟ್ರಂತ ಒಂದೊಂದು ಕೋಲೆಲ್ಲ ಅವರು. ನೆಕ್ಸ್ಟ್ ಏನ್ ಮಾಡಿದಂತೆ, ಒಂದಿಷ್ಟು ಈ ಕಡ್ಡಿಗಳನ್ನು ಜೋಡಿಸಿದಂತೆ, ಒಂದಿಷ್ಟು ಕಡ್ಡಿಗಳ ಜೋಡಿಸಿ ಅದು ಗಂಟು ಹಾಕಿದಂತೆ, ಇದನ್ನ ಮುರಿರಪ್ಪ ಅಂತ ಕೊಟ್ಟಂತೆ ಎಲ್ಲರಿಗೆ ಒಂದೊಂದು. ಅದು ಮುರಿಯಕ್ ಆಗ್ಲಿಲ್ಲ, ಅದು ಮುರಿಯಕ್ಕೂ ಆಗಲ್ಲ, ಸ್ವಲ್ಪ ತುಂಬಾ ಅದು ಚಿಕ್ಕದಾಗಿರುತ್ತೆ, ಮುರಿಯಕ್ಕೂ ಆಗಲ್ಲ. ಅಂದಾಗ ನೋಡು, ನೀನು ಒಬ್ನೇ ಇದ್ದಾಗ ಅದು ಪಟಕ್ನ ಮುರಿದು ಬಿಟ್ಟಿ ಅಂದ್ರೆ ನೀನು ಒಬ್ಬನೇ ಸಂಸಾರ ಇತ್ತಪ್ಪ ಅಂದ್ರೆ ಅದು ಅಧಿಕಟ್ಬಿಡುತ್ತೆ. ಅದಕ್ಕ ನಾನು ಜೋಡಿಸಿ ಕೊಟ್ಟೆ, ಏನಂದ್ರೆ ಕಡ್ಡಿಗಳನ್ನ ಜೋಡಿಸಿ ಕೊಟ್ಟಾಗ ಅದು ಮುರಿಯಕ್ಕಾಗಲ್ಲ. ಹಂಗೆ ನೀವೇನಂದ್ರೆ ಒಬ್ಬಟ್ಟಿಯಾಗಿ ಇರೋದಕ್ಕೂ ಈ ಕೂಡಿ ಇರುವುದಕ್ಕೂ ತುಂಬಾ ವ್ಯತ್ಯಾಸ ಐತಿ. ಅದಕ್ಕ ಕೂಡು ಕುಟುಂಬವನ್ನೇ ಲೇಸಪ್ಪ ಅಂತ ಹೇಳ್ತಾನೆ ಅಲ್ವಾ? ಈಗ ನೀವು ಒಂದು ಕಡ್ಡಿನ ಪಟಕ್ ಮುರಿದಾಕ್ಬಿಟ್ಟಿ, ಅದೇ ನೀನು ಒಂದು ಆ ಏನಂದ್ರೆ ಎಲ್ಲಾ ಕಡ್ಡಿಗಳನ್ನ ಜೋಡಿಸಿ ಕೊಟ್ಟಾಗ ಮುರಿಯಕ್ ಆಗ್ಲಿಲ್ಲ. ಅದೇ ಕೂಡು ಕುಟುಂಬ. ಒಬ್ಬಟ್ಟಿಗೆ ಒಬ್ಬಟ್ಟಿಗಾಗಿರುವುದಕ್ಕೂ ಕೂಡಾಗಿರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಂತಂದಾಗ ಅವಾಗ ಏನ್ ಮಾಡ್ತಾವಂದ್ರೆ ಮಕ್ಕಳು, ಓ ಇದು ಕರೆಕ್ಟ್ ಇದು ಅಂತಂದು ತಮ್ಮ ತಂದೆ ತಾಯಿ ಹತ್ರ ಕ್ಷಮೆ ಕೇಳ್ಬಿಟ್ಟು ಎಲ್ಲ ಸುಖಕವಾಗಿ ಜೀವನವನ್ನ ಸಾಗಿಸ್ತಾರಂತೆ. ಹೀಗೆ ಪ್ರತಿಯೊಂದು ಮನೆಯಲ್ಲಿ ಏನಂತಂದ್ರೆ ಈ ರೀತಿ ಇರ್ಲೇಬೇಕು. ಆಸ್ತಿ ಏನ್ ತಮ್ಮ ತಿಂದಿರ್ತಾನೆ ತಿಂದ್ರೆ, ಇಲ್ಲ ಅಣ್ಣ ತಿಂದಿರ್ತಾನೆ ಅಲ್ವಾ, ಅದು ಆಸ್ತಿಗೋಸ್ಕರ ಜಗಳ ಮಾಡೋದು. ಈ ತರ ಕೂಡು ಕುಟುಂಬವನ್ನು ಇತ್ತೀಚೆಗಂತೂ ತುಂಬಾ ಅದೇ ಆಗ್ಬಿಟ್ಟಿದೆ ಎಲ್ಲ ಕಡೆ. ಕೂಡು ಕುಟುಂಬ ಎಂಬುದೇ ಇಲ್ಲ. ಆಗ ಮಕ್ಕಳು ಏನ್ ಮಾಡ್ತಾವೆ ಅಂದ್ರೆ ಅದೇ ರೀತಿ ಕಲ್ಕೊಂತ ಬರ್ತಾರೆ. ನಾವೇನ್ ಮಾಡ್ತೀವಿ, ಮಕ್ಕಳು ಕೂಡ ಅದೇ ರೀತಿಯಾಗಿ ಬರ್ತವೆ. ಈ ರೀತಿ ಆಗೋದು ಬೇಡ, ಕೂಡು ಕುಟುಂಬದ ಜನ ಓಕೆ ಅಂದ್ರೆ ಒಳ್ಳೆಯ ಸಂಸಾರವನ್ನು ಮಾಡಿ. ಅಣ್ಣ ತಮ್ಮರ ಜೀವನ ಹೆಂಗಂತ ಬಾ ಒಂದು ಒಳ್ಳೆ ಬಾಂಧವ್ಯ ಆಗಿರ್ಬೇಕು. ಹೆಂಗಂತಂದ್ರೆ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೂಡಿ ಬಂದಿರ್ತೀವಿ, ಮದುವೆ ಆದ ತಕ್ಷಣ ನಾವು ಬೇರೆ ಯೋಚನೆಗಳಲ್ಲೇ ಹೋಗ್ಬಿಡ್ತೀವಿ. ಆ ರೀತಿ ಬೇಡ ಆ ಅಂತ ಹೇಳ್ತಾ ಇಷ್ಟು ಏನಂದ್ರೆ ಎಲ್ಲರೂ ಒಗ್ಗಟ್ಟಾಗಿರೋಣ ಅಂತೇಳಿ ಹ್ಮ್ ತಮಗೆಲ್ಲ.